ದೇಹ ಸೇರಿದೆ ನಿನ್ನ ತನುವಿದು ಆಲಯ, ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ. ನಂದಿ ಮಂಟಪ ಏರಿ ಕುಳಿತಿಹ ಶಿವನ ಪ್ರೀತಿಯ ಕಳು, ಶಿವನ ಪ್ರೀತಿಯ ಕಳು. ನಿನ್ನ ತನುವಿದು ಆಲಯ, ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ. ಹಿಂದೂ ದೇಶದಿ ನಂದಿ ಗೋವಿಗೆ ಪೂಜ್ಯ ಭಕ್ತಿಯ ಸ್ಥಾನವು ಸಿಂಧು ಸ್ಥಾನದಿ.
बोलो गौ माता की, सनातन हिंदू धर्म की
गौ माता की, गौ माता की।
बोलो गौ माता की, सनातन हिंदू धर्म की, की ವಂದೇ. ಆತ್ಮೀಯ ಬಂಧುಗಳೇ, ಗೋಸೇವಾ ಗತಿವಿಧಿ karnataka ಮತ್ತು ರಾಧಾ ಸುರಭಿ ಗೋಮಂದಿರದ ಆಶ್ರಯದಲ್ಲಿ karnataka ರಾಜ್ಯದಾದ್ಯಂತ ಸಂಚರಿಸಿದಂಥ ನಂದಿ ರಥಯಾತ್ರೆ ಮಂಗಳೂರಿನ ಸಮಸ್ತ ಜನತೆಯ ಪರವಾಗಿ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇಂದಿನ ನಮ್ಮ ರಥಯಾತ್ರೆಯ ಸ್ವಾಗತದ ಸುಸಂದರ್ಭದಲ್ಲಿ karnataka ಪ್ರಾಂತ್ಯದ ಬಜರಂಗ ದಳದ ಸಂಯೋಜಕರಾದಂಥ ಶರಣ್ ಪಂಪಲ್ರವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಆತ್ಮೀಯ ಸ್ವಾಗತ. ಪುರುಷೋತ್ತಮರ ನಮ್ಮ ಜೊತೆ ಇದ್ದಾರೆ, ಅವರಿಗೆ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ವಾಗತ ಸಮಿತಿಯ ಪದಾಧಿಕಾರಿಗಳಾದಂಥ ಜಗದೀಶ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮೊಂದಿಗಿದ್ದಾರೆ. ಪ್ರಚಾರ ಸಮಿತಿಯ ನಂದು ಕದ್ರಿ ಮೈದಾನದಲ್ಲಿ 95 ದಿವಸಗಳ karnataka ರಾಜ್ಯದಾದ್ಯಂತ ನಡೆದಂಥ 5ನೇ ತಾರೀಕು ಶನಿವಾರ ಸಂಜೆ 3:30 ಗಂಟೆಗೆ ಜ್ಯೋತಿ ವೃತ್ತದಿಂದ ಬೃಹತ್ ಶೋಭಾಯಾತ್ರೆಯು 5ನೇ ತಾರೀಕು ಶನಿವಾರ ಜ್ಯೋತಿ ವೃತ್ತದಿಂದ 3:30 ಗಂಟೆಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಮಂಗಳೂರಿನ ಜನತೆ ಭಾಗಿಯಾಗುವುದರೊಂದಿಗೆ ನಂದಿ ಮತ್ತು ಗೋಮಾತೆಯ ಪೂರ್ಣ ಸ್ವಾಗತವನ್ನು ಬಯಸುತ್ತಾ ಇಂದಿನಿಂದ ನಿರಂತರವಾಗಿ ಮಂಗಳೂರು ನಗರದಲ್ಲಿ 9 ದಿನ ಈ ನಂದಿ ರಥಯಾತ್ರೆ ಬೇರೆ ಬೇರೆ ಭಾಗಗಳ ದೇವಸ್ಥಾನಗಳಿಗೆ, ಮಠ ಮಂದಿರಗಳಿಗೆ, ಸಹಕಾರಿ ಸಂಸ್ಥೆ
90 ದಿವಸಗಳಿಂದ ರಾಜ್ಯದಾದ್ಯಂತ ಸಂಚರಿಸಿದ ಈ ನಂದಿ ರಥಯಾತ್ರೆ ಇವತ್ತು ಮಂಗಳೂರಿನ ಪುರಪ್ರವೇಶವನ್ನು ಮಾಡಿದೆ. ಇನ್ನು ನಿರಂತರ 9 ದಿನ ಈ ಮಂಗಳೂರು ನಗರದಲ್ಲಿ ಈ ರಥವು ಸಂಚರಿಸಲಿಕ್ಕಿದೆ.
ನಮ್ಮ ದೇಶಿ ತಳಿಯನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಈ ಕಾರ್ಯಕ್ರಮ. ದೇಶಿ ತಳಿಗಳು ಬದುಕಬೇಕಾದ್ರೆ ದೇಶಿ ನಂದಿಗಳು ಕೂಡ ಬದುಕಬೇಕು. ಅದಕ್ಕೆ ಬೇಕಾಗಿ ಈ ಸಲ ವಿಶೇಷವಾಗಿ ನಂದಿಯ ರಥಯಾತ್ರೆಯನ್ನು ಮಾಡಿದ್ದೇವೆ. ಈ ನಂದಿ ರಥಯಾತ್ರೆಯು 90 ದಿವಸಗಳು ಇಡೀ ರಾಜ್ಯದಲ್ಲಿ ಸಂಚರಿಸಿ ಅನೇಕ ಕಡೆ ಅಭೂತಪೂರ್ವ ಯಶಸ್ಸುಗಳನ್ನು ಸಾಧಿಸಿ 2,000ರಿಂದ 3,000, 5,000 ಜನ ಸಹ ಕೂಡ ಸೇರಿದ ಉದಾಹರಣೆಗಳಿವೆ. ನಾಡ್ದು ಸಮಾರೋಪ ಸಮಾರಂಭ 5 ತಾರೀಕಿಗೆ ಇದೆ ಶನಿವಾರ, ಬರುವ ಶನಿವಾರ 5 ತಾರೀಕಿಗೆ ಸಮಾರೋಪ ಸಮಾರಂಭ ಮಂಗಳೂರಿನಲ್ಲಿ ಅದ್ಧೂರಿಯಾಗಿ ಹಿಂದೂ ಸಮಾಜೋತ್ಸವದ ರೀತಿಯಲ್ಲಿ ನಡೆಯಲಿಕ್ಕಿದೆ. ಸುಮಾರು 10,000ರಿಂದ 15,000 ಜನ 3:30 ಗಂಟೆಗೆ ನಾವು ಜ್ಯೋತಿಯಲ್ಲಿ ಸೇರಿ ಅಲ್ಲಿಂದ ಮೆರವಣಿಗೆ ಕದ್ರಿ ಮೈದಾನಕ್ಕೆ ತೆರಳಿ ಕದ್ರಿ ಮೈದಾನದಲ್ಲಿ ಬೃಹತ್ ಸಾರ್ವಜನಿಕ ಸಭೆ ಕೂಡ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ 108 ಭಜನಾ ಮಂದಿರಗಳು ಭಾಗವಹಿಸಲಿಕ್ಕಿವೆ. ಮಾತ್ರವಲ್ಲ, ವಿವಿಧ ಟ್ಯಾಬ್ಲೋಗಳು, ಸಂಘ ಸಂಸ್ಥೆಗಳು ಎಲ್ಲ ಭಾಗವಹಿಸಿ ಈ ಅನೇಕ ಜನ ಗೋಭಕ್ತರು ಭಾಗವಹಿಸ್ತಾರೆ. ಮಾತ್ರ ಅಲ್ಲ, ಒಂದು ವಿಶೇಷ ರೀತಿಯಲ್ಲಿ ಈ ಸಲ ಒಂದು ಗೋವಿನ ಪ್ರದರ್ಶನ ಹಾಗೂ ನಂದಿಯ ಪ್ರದರ್ಶನ ಮತ್ತು ಅದು ಸ್ಪರ್ಧೆ ಇದೆ. ದೇಶೀಯ ತಳಿ ಮಾತ್ರ, ಗೋವು ಮತ್ತು ನಂದಿ ಎರಡೂ ವಿಭಾಗಗಳಲ್ಲಿ, ಬೇರೆ ಬೇರೆ ವಿಭಾಗಗಳಲ್ಲಿ ಸ್ಪರ್ಧೆ ಇದೆ. ಈಗಾಗಲೇ 100ಕ್ಕೂ ಹೆಚ್ಚು ಈ ಗೋಮಾತೆ ಹಾಗೂ ನಂದಿ ಈಗ ರಿಜಿಸ್ಟರ್ ಆಗಿದೆ. ಇನ್ನೂ ಅನೇಕ ಗೋವುಗಳು ಹಾಗೂ ನಂದಿ ಈ ಜಿಲ್ಲೆಯಾದ್ಯಂತ ಬರಲಿಕ್ಕೆ, ಒಳ್ಳೆ ನಂದಿ ಅಥವಾ ನಮ್ಮ ದೇಶೀಯ ತಳಿಯ ಒಳ್ಳೆ ಗೋವಿದ್ರೆ ನಮ್ಮನ್ನು ಸಂಪರ್ಕಿಸಿ ತಾವು ಅದನ್ನು ಈ ಪ್ರದರ್ಶನಕ್ಕೆ ತನ್ನಿ, ಈ ಪ್ರದರ್ಶನದಲ್ಲಿ ಭಾಗವಹಿಸಿ, ಸ್ಪರ್ಧೆಯಲ್ಲಿ ಕೂಡ ಭಾಗವಹಿಸಿ. ಹಾಗೆ ಸುಮಾರು 10,000ರಿಂದ 15,000 ಜನ ಸೇರುವ ನಿರೀಕ್ಷೆ ಇದ್ದು, ಇಡೀ ನಗರದ ಹಾಗೂ ಜಿಲ್ಲೆಯಿಂದ ಎಲ್ಲ ಗೋಭಕ್ತರಿಗೂ ಬರಬೇಕು ಅಂತ ನಾವು ಈ ಮೂಲಕ ಒಂದು ಕರೆಯನ್ನು ಕೊಡ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕಿದೆ ಎನ್ನುವ ವಿಶ್ವಾಸವೂ ಕೂಡ ನಮಗಿದೆ. ಎಲ್ರಿಗೂ ವಂದನೆಗಳು. ಬೋಲೋ ಭಾರತ್ ಮಾತಾ ಕಿ, ಸನಾತನ.